ಫಿನಾಲೆನ ನೋಡ್ತಾ ಇದ್ದೀರಿ, ಎಂಜಾಯ್ ಮಾಡ್ತಿದ್ದೀರಿ ಅಂತ ನಾನು ಅನ್ಕೊಂತೀನಿ. ಸೊ ಒಂದಿಷ್ಟು ವಿಚಾರಗಳು ನಡೆದು ಅದನ್ನ ಬೇಗ ಬೇಗ ನಾನು ಅಪ್ಡೇಟ್ ಮಾಡಲೇಬೇಕು. ನೋಡಿ, ಹನುಮಂತು ವಿನ್ನರ್, ವಿನ್ನರ್ ಹನುಮಂತು ಅಂತ ಹೇಳಿ ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಮತ್ತೆ ನನ್ನ ಒಂದು ಲೈವ್ನಲ್ಲೂ ಕೂಡ ನಾನು ಹೇಳಿದ್ದೆ. ಸೊ ಅಂತಂದ್ರೆ ಟಾಪ್ ಸ್ಪರ್ಧಿ ಯಾರಿದ್ದಾರೆ ನೋಡಿ, ಅವರಿಗೆ 5 ಕೋಟಿ ಓಟ್ಗಳು ಬಿದ್ದಿದೆ ಅಂತೆ. 5 ಕೋಟಿ ಓಟ್ಗಳು. ಸೊ ಆ 5 ಕೋಟಿ ಓಟ್ಗಳು ಯಾರಿಗೆ ಬಿದ್ದಿರತ್ತೆ ಅಂತಂದ್ರೆ ಅದು ಆಬ್ವಿಯಸ್ಲಿ ಹನುಮಂತ ಲಮಾಣಿಗೆ ಬಿದ್ದಿರಕ್ಕೆ ಸಾಧ್ಯ. ಸೊ ಹನುಮಂತ ಲಮಾಣಿಗೆ 5 ಕೋಟಿಗಿಂತ ಹೆಚ್ಚು ಓಟ್ಗಳು ಬಿದ್ದಿದೆ. ಮತ್ತು ಈಗ ಸದ್ಯಕ್ಕೆ ಯಾರು ಎಲಿಮಿನೇಟ್ ಆಗ್ತಾರೆ ಅನ್ನೋದು ಸಾಕಷ್ಟು ಕ್ಯೂರಿಯಾಸಿಟಿನ ಬಿಲ್ಡ್ ಮಾಡ್ತಾ ಇದೆ. ಸೊ ಇವಾಗ ತೋರಿಸ್ತಾರೆ, ಅವಾಗ ತೋರಿಸ್ತಾರೆ ಅಂತ ಹೇಳಿ ಅವಾಗ್ಲಿಂದನೂ ಕೂಡ ವೇಟಿಂಗ್ ಅಲ್ಲಿ ಇದ್ದೀವಿ. ಸೊ ಆದ್ರೆ ಒಂದಿಷ್ಟು ಚಮಕನ್ನ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಇನ್ನೇನು ಪ್ರೋಗ್ರಾಮ್ ಮುಗಿಯತ್ತೆ, ಎಂಡಿಂಗ್ ನಲ್ಲಿರುವಂತ ಸಂದರ್ಭದಲ್ಲಿ ಯಾರು ಎಲಿಮಿನೇಟ್ ಆಗ್ಬೋದು ಅನ್ನೋದನ್ನ ತೋರಿಸ್ಬೋದು. ಅಂತಂದ್ರೆ ಇರುವ 6ರಲ್ಲಿ ಅಂತಂದ್ರೆ ಒಬ್ರು ಹೋಗ್ತಾರೆ, 5 ಜನ ಉಳಿತಾರೆ. ಸೊ ಅದರಲ್ಲಿ ಯಾರು ಹೋಗ್ಬೋದು ಅನ್ನೋದು ಸಾಕಷ್ಟು ರೀತಿಯ ಚರ್ಚೆ ನಡೀತಾ ಇದೆ. ಸೊ ನಿಮಗೇನ್ ಅನಿಸ್ತಾ ಇದೆ? ರಜತ್ ಅವ್ರು ಹೋಗ್ಬೋದು ಅನ್ನೋದಿದೆ. ಸೊ ನಿಮಗೇನ್ ಅನಿಸ್ತಾ ಇದೆ ಅದನ್ನ ಹೇಳಿ. ರಜತ್ ಅವ್ರು ಹೋಗ್ತಾರಾ ಅಥವಾ ಭವ್ಯ ಅವ್ರು ಹೋಗ್ತಾರಾ? ಫಸ್ಟ್ಗೆ ರಜತ್ ಅವ್ರು ಹೋಗ್ತಾರೆ ಅನ್ನೋ ಒಂದು ಪ್ರೆಡಿಕ್ಷನ್ ನಡೀತಾ ಇತ್ತು. ಬಟ್ ಈಗ ಭವ್ಯ ಗೌಡ ಹೋಗ್ತಾರೆ ಅನ್ನೋದಿದೆ. ಅಂತಂದ್ರೆ ತುಂಬಾ ಲೀಸ್ಟ್ ಓಟನ್ನ ಪಡೆದಿರುವ ಸಂಖ್ಯೆ ಎಷ್ಟು ಅಂತಂದ್ರೆ 64 ಲಕ್ಷ ಸಮಥಿಂಗ್ ಓಟ್ಗಳು ಬಿದ್ದಿರೋ ಕಾರಣಕ್ಕಾಗಿ. ಸೊ ಯಾರು ಇವಾಗ ಹೊರಗಡೆ ಹೋಗ್ತಾರೆ? ಈ 64 ಲಕ್ಷ ಓಟನ್ನ ಪಡೆದಿರೋರು ಯಾರು? 5 ಕೋಟಿ ಓಟನ್ನ ಪಡೆದಿರೋರು ಯಾರು? 5 ಕೋಟಿ ಓಟನ್ನ ಪಡೆದಿರೋರು ಆಬ್ವಿಯಸ್ಲಿ ವಿನ್ನರ್ ಆಗಿರ್ತಾರೆ. ಅದುವೇ ಹನುಮಂತ ಲಮಾಣಿಗೆ ಅಷ್ಟೆಲ್ಲ ಓಟ್ ಬಿದ್ದಿರತ್ತೆ ಅನ್ನೋದು ನಾನು ಹೇಳಿದ್ದೆ. ಸೊ ಅದು ಕೂಡ ನಿಜಾನೇ ಆಗಿರುತ್ತೆ. ಬಟ್ ನಾನು ಹೇಳಿದ್ದೆ, ಹಲವು ಯೂಟ್ಯೂಬರ್ಸ್ಗಳು ಹೇಳ್ತಾ ಇದ್ರು 2 ಕೋಟಿ 3 ಕೋಟಿ ಓಟ್ ಅಂತ ಹೇಳಿ. ನೋಡಿ, ಅಂದಾಜಿಗೆ ಸಿಗದಿರುವಂಥ ಓಟ್ಗಳು ನೋಡಿ, 5 ಕೋಟಿ ಅಂತಂದ್ರೆ ಕರ್ನಾಟಕದಲ್ಲಿರುವಂಥ ಜನಸಂಖ್ಯೆ ಎಷ್ಟು, ಇಲ್ಲಿ ಓಟ್ ಬಿದ್ದಿರೋದೆಷ್ಟು ಅರ್ಥ ಮಾಡ್ಕೊಳ್ಳಿ. ಎಷ್ಟು ಹ್ಯೂಜ್ ಫ್ಯಾನ್ ಫಾಲೋವಿಂಗ್ ನಡೀತಾ ಇದೆ, ಎಷ್ಟು ಟ್ರೆಂಡ್ ಸೆಟ್ ಮಾಡಿದೆ ಈ ಒಂದು bigg boss ನೋಡ್ಲಿಕ್ಕೆ ಅಂತ ಹೇಳಿ ಜನ ಎಷ್ಟು ಕಾತರರಾಗಿದ್ದಾರೆ, ಮತ್ತೆ ಯಾರು ವಿನ್ನರ್ ಆಗ್ಬೇಕು ಅಂತ ನೋಡೋದ್ರಲ್ಲೂ ಕೂಡ ಎಲ್ಲರೂ ಎಷ್ಟು ಬ್ಯುಸಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳಿ. ಜೊತೆಗೆ ಈಗ ಭವ್ಯ ಅವರು ಎಲಿಮಿನೇಟ್ ಆಗ್ತಾರೆ ಅನ್ನೋ ಒಂದು ಮಾಹಿತಿ ಇದೆ. ನಿಮ್ಗೇನ್ ಅನಿಸುತ್ತೆ ಅನ್ನೋದನ್ನ ಕಾಮೆಂಟ್ ಮಾಡಿ. ಚನ್ನಬಸವ ಅವರೇ, ಮ್ಯಾಮ್ ಇದು ನಿಜ? ಏನ್ ನಿಜ ಅಂತಂದ್ರೆ ಯಾರು ನಿಮ್ಮ ಪ್ರಕಾರ ಎಲಿಮಿನೇಟ್ ಆಗ್ಬೋದು? ಸೊ ಇದ್ರ ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅನ್ನೋದನ್ನ ಕಾಮೆಂಟ್ ಮಾಡ್ತಾ ಹೋಗಿ. ಜೊತೆಗೆ ನಾನು ಹೀಗೆ ಒಂದಿಷ್ಟು ಲೈವ್ಗಳಲ್ಲಿ ಬರ್ತಾ ಹೋಗ್ತೀನಿ, ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ, ಏನಾಯ್ತು ಏನಿಲ್ಲ ಅಂತ ಹೇಳಿ. ಜೊತೆಗೆ ಇನ್ನೊಂದು ವಿಶೇಷವಾದಂಥ ವಿಚಾರ ಏನು ಅಂತಂದ್ರೆ hanumantha lamani, ಧನ್ರಾಜ್ ಜೊತೆಗೆ ಮತ್ತೆ ಇವರು ಯಾರು ಭವ್ಯ ಗೌಡ, ಇವರು ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಈ ಒಂದು ಕಾರ್ಯಕ್ರಮ ಏನ್ ಬರ್ತಾ ಇದೆಯಲ್ಲ bigg boss ಮುಗಿದ ನಂತರ, ಆ ಕಾರ್ಯಕ್ರಮದಲ್ಲಿ ಈ ಇಬ್ರು ಕೂಡ ಸೆಲೆಕ್ಟ್ ಆಗಿದ್ದಾರೆ. ಮತ್ತೆ ರಜತ್ ಕೂಡ ಸೆಲೆಕ್ಟ್ ಆಗಿದ್ದಾರೆ. ರಜತ್, ಭವ್ಯ ಮತ್ತೆ ಹನುಮಂತ್ ಈ ಮೂವರು ಕೂಡ ಈಗ ಬಾಯ್ಸ್ ವರ್ಸಸ್ ಗರ್ಲ್ಸ್ ಈ ಒಂದು ಎಪಿಸೋಡ್ ಏನು ಬರುತ್ತಲ್ಲ ನೆಕ್ಸ್ಟ್ ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಇರ್ತಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ತು. ಅದರ ಜೊತೆಗೆ ಒಂದು ಒಳ್ಳೇದಾಯ್ತು ಅಂತಂದ್ರೆ ಹನುಮಂತನಿಗೆ ಬ್ಯುಸಿ ಆದ್ರಲ್ಲ ಹನುಮಂತು, ಈ ಒಂದು ಕಾರ್ಯಕ್ರಮದ ನೆಕ್ಸ್ಟ್ ಇನ್ನೊಂದು ಕಾರ್ಯಕ್ರಮವೂ ಕೂಡ ಸಿಕ್ಕಿದ್ದಕ್ಕೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಒಳ್ಳೇದಾಗ್ಲಿ, ಬಡವ್ರ ಮಕ್ಕಳು ಬೆಳೀಲಿ, ಹಳ್ಳಿ ಐದ ಬೆಳೀಲಿ ಅನ್ನೋದು ನಮ್ಮ ಆಸೆ ಕೂಡ. ಒಳ್ಳೇದಾಯ್ತು ಹನುಮಂತನಿಗೆ ಸಿಕ್ಕಿದ್ದು. Then ನೋಡ್ಬೇಕಾಗುತ್ತೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅಂತ ಇದ್ದಾಗ ಹನುಮಂತು ತಮ್ಮ ಹುಡುಗರ ಪರವಾಗಿ ಯಾವ ರೀತಿಯಾಗಿ ವಾದವನ್ನ ಮಾಡಿ ಸಮರ್ಥನೆಯನ್ನ ಮಾಡ್ಕೊಳ್ತಾರೆ, ಹುಡುಗರ ಪರವಾಗಿ ಯಾವ ರೀತಿ ಬ್ಯಾಟ್ ಬೀಸ್ತಾರೆ ಅದನ್ನ ನೋಡ್ಬೇಕು, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ ಅನ್ನೋದನ್ನ ನೋಡ್ಬೇಕು. ಮತ್ತೆ ಅದಕ್ಕೆ ಟಕ್ಕರ್ ಕಾಂಪಿಟೇಷನ್ ಅನ್ನ ಕೊಡ್ಲಿಕ್ಕೆ ಇಲ್ಲಿ ಶೋಭಾ ಶೆಟ್ಟಿ ಇದ್ದಾರೆ, ಮತ್ತೆ ಶುಭ ಪೂಂಜಾ ಇದ್ದಾರೆ, ಜೊತೆಗೆ ಐಶ್ವರ್ಯ ಇದ್ದಾರೆ, ಸಾಕಷ್ಟು ಜನ ಇದ್ದಾರೆ. ಇವ್ರ ಜೊತೆ ಹೆಂಗೆ ಕಾನ್ವರ್ಸೇಷನ್ ನಡೆಯುತ್ತೆ, ಹೆಂಗೆ ಅಂತಂದ್ರೆ bigg boss ಮನೆಯಲ್ಲಿ ಹನುಮಂತನ ಜಗಳನೇ ನಾವು ನೋಡಿರ್ಲಿಲ್ಲ. ಹನುಮಂತು ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಈ ಪ್ರೋಗ್ರಾಮ್ನಲ್ಲಿ ಯಾವ ರೀತಿ ಜಗಳ ಮಾಡ್ತಾರೆ ಅನ್ನೋದನ್ನ ನೋಡಬೇಕು. ಮತ್ತೆ ಇನ್ನೊಂದು ಉತ್ತರ ಕರ್ನಾಟಕದ ಜನತೆಗೆ ಇದೊಂದು ರೀತಿಯ ಖುಷಿಯ ಸುದ್ದಿ. ಹನುಮಂತ ಲಮಾನಿನ bigg boss ಮನೆಗೆ ಕರೆಸ್ಕೊಂಡಿದ್ರು, ಗೋಲ್ಡ್ ಸುರೇಶ್ನ bigg boss ಮನೆಗೆ ಕರೆಸ್ಕೊಂಡಿದ್ರು. ಸೊ ಈಗ ಯಾರಂತಂದ್ರೆ ಇವರಿಬ್ಬರನ್ನ ಉತ್ತರ ಕರ್ನಾಟಕದ ಈ ಪ್ರತಿಭೆಗಳನ್ನ bigg boss ಮೂಲಕ ಇಂಟ್ರೊಡ್ಯೂಸ್ ಮಾಡಿದ್ರು ಕಲರ್ಸ್ ಕನ್ನಡದಲ್ಲಿ. ಈಗ ನೆಕ್ಸ್ಟ್ ಇನ್ನೊಬ್ಬರನ್ನು ಕೂಡ ಉತ್ತರ ಕರ್ನಾಟಕದ ಮೂಲತಃ ಇರುವಂತವ್ರನ್ನ ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಕಲರ್ಸ್ ಕನ್ನಡದವರು. ಅವ್ರು ಯಾರು ಅಂತ ಅಂದ್ರೆ ಅದೇ ಪ್ರಿಯಾ ಸೌದಿ. ಪ್ರಿಯಾ ಸೌದಿ ಸಾಕಷ್ಟು ವಿಡಿಯೋಗಳಲ್ಲಿ ಮತ್ತೆ ಅವರು ಇನ್ಸ್ಟಾಗ್ರಾಮ್ ಖಾತೆ ಮೂಲಕ ಆಗಿರ್ಬೋದು, ಮತ್ತೆ ಅವರು ಮಾಡುವಂತ ಒಂದಿಷ್ಟು ಅಂತಂದ್ರೆ ಕಿಡ್ಸ್ ಅದೇ ಏನಂತ ಸಾರಿ ಈ ಒಂದಿಷ್ಟು ಏನಂತಾರೆ ಅದು ಇನ್ಸ್ಟಾಗ್ರಾಮ್ದ ವಿಡಿಯೋಗಳಾಗಿರ್ಬೋದು, ಮತ್ತೆ ಒಂದಿಷ್ಟು ಕಂಟೆಂಟ್ನ ಮೂಲಕ ಅವರು ಕೂಡ ಹಲ್ಚಲ್ ಎಬ್ಬಿಸಿದ್ರು ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಹೀಗಾಗಿ ಈಗ ಪ್ರಿಯಾ ಸೌದಿಗೂ ಕೂಡ ಈ ಒಂದು ಪ್ಲಾಟ್ಫಾರ್ಮ್ನಲ್ಲಿ ಅವಕಾಶ ಸಿಕ್ಕಿದೆ. ನಾವು ಆಕ್ಚುಲಿ ಪ್ರೆಡಿಕ್ಷನ್ ಮಾಡಿದ್ವಿ ಈ bigg boss ಕಾರ್ಯಕ್ರಮ ಶುರುವಿನಲ್ಲಿ ಅವ್ರಿಗೆ bigg boss ನಲ್ಲಿ ಅವಕಾಶ ಸಿಗುತ್ತೆ ಅಂತ ಹೇಳಿ. ಬಟ್ ಅನ್ಫಾರ್ಚುನೇಟ್ ಅವರು bigg boss ಮನೆಗೆ ಬರಕ್ಕಾಗ್ಲಿಲ್ಲ. ಬಟ್ ಏನು ಅಂತಂದ್ರೆ ಉತ್ತರ ಕರ್ನಾಟಕದ ಅದರಲ್ಲೂ ಪ್ರಿಯಾ ಸೌದಿ ಅವರ ಅಭಿಮಾನಿಗಳ ಕನಸನ್ನ ಈಡೇರಿಸಲಿಕ್ಕೆ ಕಲರ್ಸ್ ಕನ್ನಡದಲ್ಲಿ ಈ ಒಂದು ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮ ಬರ್ತಾ ಇದ್ರಲ್ಲ, ಅದನ್ನ ಆಯ್ಕೆ ಮಾಡಿದ್ದು. ಅಷ್ಟೇ ಅಲ್ಲದೆ ಅವರು bigg boss ಮನೆ ಒಳಗಡೆನೂ ಕೂಡ ಹೋಗಿ ಒಂದಷ್ಟು ಹೊತ್ತು ಕೂತ್ಕೊಂಡು ಬಂದಿರುವಂಥದ್ದು. ಮತ್ತೆ ಉತ್ತರ ಕರ್ನಾಟಕದ ಹುಲಿಯಾಗಿರುವಂತಹ ಹನುಮಂತ ಲಮಾನಿಗೆ ಕಂಗ್ರ್ಯಾಚುಲೇಷನ್ ಅನ್ನ ಹೇಳಿ ಬಂದಿರೋದು, ಇದೆಲ್ಲವೂ ಕೂಡ ಸೋ ನೈಸ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿತ್ತು. ಸೊ ಹೀಗೆ ಅಪ್ಡೇಟ್ಗಳನ್ನ ಕೊಡ್ತಾ ಹೋಗ್ತೀನಿ ನಾನು. ಪ್ರತಿಯೊಂದು ಹಂತದಲ್ಲೂ ಕೂಡ ಬಂದು ಬಂದು ನಾನು ವಿಡಿಯೋಗಳನ್ನ ಮಾಡ್ತಿರ್ತೀನಿ, ಲೈವ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಟೇಕ್ ಅ ಬ್ರೇಕ್ ಅಂತ ಹಾಕಿದ್ದಾರೆ ಅಭಿನ್ ಗ್ರೇಸ್ ಕುರಿ, thank you so much. But ಯಾಕೆ ಇಷ್ಟು ಪುಟ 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 ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಸೊ ಏನಂತಂದ್ರೆ ಇವಾಗ ಒಂದು ಇದನ್ನ ಹಾಕಿದಾರಲ್ಲ, ಏನಂತಾರೆ ಬ್ರೇಕ್ ಇದೆ ಅಲ್ಲ, ಮತ್ತೆ ಇವಾಗ ಒಂದು ಯಾವುದೋ ಒಂದು ಸಾಂಗ್ ಪ್ಲೇ ಆಗಿದೆ ಅಂತ ಅನ್ಸುತ್ತೆ. ಸೊ ಹೀಗಾಗಿ ಎಲ್ಲರೂ ಲೈವಲ್ಲಿ ಇರ್ಬೋದು, ನೋಡ್ಬೋದು. ಸೊ ಹಾಗಾಗಿ ಬೇಗ ಬೇಗ ಈಗ ಇಷ್ಟೋತನ ಸಿಕ್ಕಿರುವಂಥ ಅಪ್ಡೇಟ್ಸ್ಗಳ ಜೊತೆ ಮಾತಾಡ್ಬಿಡೋಣ, ಜೊತೆಗೆ ಅದರ ಬಗ್ಗೆ ಒಂದು ಸ್ವಲ್ಪ ಇಂಟ್ರಾಕ್ಷನ್ ಮಾಡ್ಬಿಡೋಣ ಅನ್ನೋ ಕಾರಣಕ್ಕಾಗಿ ಇಷ್ಟು ಪುಟ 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 ಅಂತ ಮಾತಾಡ್ತಾ ಇದ್ದೀನಿ. ಸೊ ಆಮೇಲೆ ಇದ್ದೇ ಇದೆ ಅಂದ್ರೆ ಉಸಿರಾಡೋದು, ಹಂಗಂತೇಳಿ ಉಸಿರಾಡೋದು ನಿಲ್ಸಂಗಿಲ್ಲ. Okay, thank you so much.
Thank you. ಒಂದಿಷ್ಟು ಹಾಯ್ ಹೇಳ್ಬಿಡೋಣ. I didn't understanding your language, it's okay. ನಾನು ಮಾತಾಡ್ತಾ ಇರೋದು ಕನ್ನಡ, ಕನ್ನಡ ಕಣ್ರಿ, ಕನ್ನಡ. ಬೇರೆ ಭಾಷೆದವ್ರು ಇರಬೇಕು ಇವರು. Please try to speak in English, okay? Then ಈಗ ನಾನು ಇಂಗ್ಲೀಷ್ ಮಾತಾಡ್ಕೊಂಡು ಕೂತ್ಕೊಂಡ್ರೆ ನನ್ನ ಒಂದು ಸಬ್ಸ್ಕ್ರೈಬರ್ ಎಲ್ಲ ಇರೋದೆಲ್ಲ ಕನ್ನಡಿಗರು. ಸೊ ಹೀಗಾಗಿ ನಾನು ಕನ್ನಡದಾಗ ಮಾತಾಡಿದ್ರೆ ಚಂದ. ಸೊ ಹಾಗಾಗಿ ಟೇಕ್ ಬ್ರೀತ್ ಅಂತ ಹಾಕ್ಯಾರ. ಸೊ ಹೀಗಾಗಿ ಇವ್ರಿಗೆ ಅರ್ಥ ಆಗಿಲ್ಲ ಅನ್ಸುತ್ತೆ ಏನು ಕಾನ್ಸೆಪ್ಟ್ ನಡೀತಾ ಇದೆ ಅಂತ ಹೇಳಿ. So I am telling about Bigg Boss. So ಹೀಗಾಗಿ ನಾನು ಇಷ್ಟು ಇದನ್ನಾಗಿ ಮಾತಾಡ್ತಾ ಇರೋದು. ಓಕೆ, ಅವ್ರಿಗೆ ಅರ್ಥ ಆಗ್ಲಾರ್ದಕ್ಕೆ finally thank you so much, good night ಅಂತ ಹೇಳೋದ್ರು ಅವರು. ಓಕೆ, ಫೈನ್. ಓಕೆ, ಏನಂತಂದರೆ ನನಗೂ ಕೂಡ ಕೇಳಿಸ್ತಾ ಇದೆ. ಏನಂತಂದರೆ ಒಂದು ಸಾಂಗ್ ಪ್ಲೇ ಆಗ್ತಾ ಇದೆ. ಸಾಂಗ್ ಹೋಗ್ತಾ ಇರೋ ಕಾರಣಕ್ಕಾಗಿ ಸೊ ಎಲ್ಲರೂ ನನ್ನ ಲೈವಲ್ಲಿ ಒಂದು ಸ್ವಲ್ಪ ಇಂಟ್ರಾಕ್ಷನ್ ಮಾಡ್ಬೋದು. ಏನಂತೀರಾ? ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಕ್ಕ? ಹಾಗಾದ್ರೆ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅದನ್ನು ಹೇಳಿ. ನನ್ನ ಪ್ರಕಾರ ನನಗೆ ಗೊತ್ತಿದೆ, ನಾನು ಆಲ್ರೆಡಿ ಪ್ರೆಡಿಕ್ಟ್ ಮಾಡಿದ್ದು, ಪ್ರೆಡಿಕ್ಟ್ ಮಾಡಿಲ್ಲ, ನಾನು ಒಂದಿಷ್ಟು ನಿಜ ಮಾಹಿತಿನೇ ಹೇಳಿದ್ದೆ. ಸೊ ನಿಮ್ಮ ಪ್ರಕಾರ ಯಾರು ಯಾರು ಗೆಲ್ಲಬೇಕು ನಿಮ್ಮ ಪ್ರಕಾರ, ಅದನ್ನು ಹೇಳ್ತಾ ಹೋಗಿ. ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅಕ್ಕ? Then ನನ್ನ ಪ್ರಕಾರ ಹನುಮಂತ ಲಮಾಣಿನೇ ಗೆಲ್ತಾರೆ, ಅವರೇ ಗೆಲ್ಲೋದು. ಆ ವಿಚಾರವನ್ನು ನಾನು ಹೇಳಿದ್ದೆ. Then ಹನುಮಂತನಿಗೆ 5 ಕೋಟಿಗಿಂತ ಹೆಚ್ಚು ಓಟ್ಗಳು ಬಂದಿದೆ. ಇದು ಹನುಮಂತನಿಗೆ ಸಿಕ್ಕಿರುವಂಥ ಓಟ್ಗಳು, ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಡೌಟ್ ಇಲ್ಲ, ಹನುಮಂತಾನೇ ವಿನ್ನರ್. ಸೊ ಈ 5 ಕೋಟಿ ಓಟ್ ಅಂತಂದ್ರೆ ಇದೇನು ಸುಮ್ಮನೆ ಅನ್ಕೊಂಡ್ರ ಕಣ್ರಿ ನೀವು? ಒಬ್ಬ ರಾಜಕಾರಣಿಗೆ ಅದಕ್ಕಿಂತ ಹೆಚ್ಚು ಬಿದ್ದಿರುವಂಥ ಓಟ್ಗಳಿದು, ಅರ್ಥ ಮಾಡ್ಕೊಳ್ಳಿ. ಸೊ ಹನುಮಂತು ಅಕ್ಕ, ಹನುಮಂತ ಗೆಲ್ಬೋದು ಅಂತ, ಎಸ್, ಹನುಮಂತಾನೇ ಗೆಲ್ತಾರೆ. ಸೊ ಹನುಮಂತನೇ ವಿನ್ನರ್ ಆಗ್ತಾರೆ ಅನ್ನೋದು. ಸೊ ನಾನು ಈ ಎಪಿಸೋಡ್ ಏನು ಮುಗಿಯುತ್ತಲ್ಲ, ಒಂದು ಮುಗಿದ ನಂತರ ಅದು ಎಷ್ಟೇ ಆಗಿರಲಿ, ನಾನು ಆ ಟೈಮ್ನಲ್ಲಿ ಲೈವ್ ಬಂದು ಮತ್ತು ಒಂದು ಸ್ವಲ್ಪ ಇಂಟ್ರಾಕ್ಷನ್ ಮಾಡ್ತೀನಿ, ಒಂದು ಸ್ವಲ್ಪ ಮಾತಾಡ್ತೀನಿ. ಸೊ I hope ನೀವೇನು ನನ್ನ ಅಪಾರ್ಥ ಅನ್ಕೊಳ್ಳಲ್ಲ ಅಂತ ಅನ್ಕೊಳ್ತೀನಿ. ಸೊ ನಾನು ಮತ್ತೇನಾದರೂ ಹೊಸದಾಗಿ ಏನಾದರೂ ಅಪ್ಡೇಟ್ ಸಿಕ್ಕರೆ, ಯಾರಾದರೂ ಎಲಿಮಿನೇಟ್ ಆದರೆ ತದನಂತರ ಮತ್ತೆ ಲೈವ್ ಬರ್ತೀನಿ. ಅಂತಂದರೆ ಈ ಸೈಕಲ್ ಗ್ಯಾಪಲ್ಲಿ ಏನಂತಂದರೆ ಇವಾಗ ಏನು ಹೋಗ್ತಾ ಇದೆ ಅಲ್ಲ, ಎಪಿಸೋಡ್ ಹೋಗ್ತಾ ಇದೆಯಲ್ಲ, ಆ ಒಂದು ಬ್ರೇಕ್ ಅಂತ ಕೊಟ್ಟಾಗ ಆ ಟೈಮ್ನಲ್ಲಿ ನಾನು ಬಂದು ಬಂದು ಹೋಗ್ತಾ ಇರ್ತೀನಿ. ಸೊ ಹೀಗಾಗಿ ನನ್ನ ಕಾಟನ ಸ್ವಲ್ಪ ಸಹಿಸ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದಾರೆ, please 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 support ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ವಿಡಿಯೋಗಳನ್ನು ವ್ಯೂ ಮಾಡಿ. ಮತ್ತು ಒಂದಿಷ್ಟು ವಿಡಿಯೋಗಳನ್ನು ನಾನು ಪ್ರೆಡಿಕ್ಟ್ ಮಾಡಿ ಮಾಡಿ ಹಾಕ್ತಾ ಇದ್ದೀನಿ, ಅರ್ಥ ಮಾಡಿಕೊಂಡು ಪ್ಲೀಸ್ ವಿಡಿಯೋಗಳನ್ನು ವಾಚ್ ಮಾಡಿ, ಸಪೋರ್ಟ್ ಮಾಡಿ. Then Balanna Gowda ಅವರು ಓಕೆ ಅಕ್ಕ. Then what is the your name ಅಕ್ಕ? ನನ್ನ ಹೆಸರು ಶ್ವೇತಾ ಅಂತ, ಶ್ವೇತಾ ಕಲಕಣಿ. ನನ್ನ ಫುಲ್ ನೇಮ್ ಬಂದ್ಬಿಟ್ಟು Shweta Kalakani. Okay, thank you so much. Okay guys, ಏನಂತಂದರೆ ಈಗ ಎಪಿಸೋಡ್ ಹೋಗ್ತಾ ಇದೆ, ಯಾವುದೋ ಒಂದು ಸಾಂಗ್ ಪ್ಲೇ ಆಗಿದೆ. ಸೊ ನೋಡೋಣ ಏನೇನಾಗುತ್ತೆ ಅಂತ ಹೇಳಿ. ಫಸ್ಟ್ ಏನಂತಂದರೆ ಈಗ ಯಾರು ಸೇವ್ ಆಗ್ಬೋದು ಅಂತಂದರೆ ಯಾರು ಹೋಗ್ಬೋದು ಮನೆಗೆ, ಈಗ ಯಾರು ಟಾಪಲ್ಲಿ ಇರಲಿಕ್ಕೆ ಅರ್ಹತೆ ಇಲ್ಲ, ಟಾಪ್ 6 ಅಲ್ಲಿ ಇದ್ದಾರಲ್ಲ, ಸೊ ಟಾಪ್ 5ಗೆ ಬರೋಕ್ಕೆ ಯಾರಿಗೆ ಅರ್ಹತೆ ಇಲ್ಲ ಅನ್ನೋದನ್ನ ಕೇಳಿದಾಗ ಮೋಕ್ಷಿ ಅವರು ಅಂತ ಹೇಳಿ ಒಂದಷ್ಟು ಜನ ಹೇಳ್ತಿದ್ದಾರೆ, ಮಂಜು ಅವ್ರು ಹೇಳಿದ್ರು, ರಜತ್ ಹೇಳಿದ್ರು. ಬಟ್ ನಾನು ಹೇಳ್ತೀನಿ ಮೋಕ್ಷಿನೇ ಸೇವ್ ಆಗ್ಬೋದು ಅಂತ ಹೇಳ್ತೀನಿ. ಫಸ್ಟಿಗೆ ಮೋಕ್ಷಿ ಸೇವ್ ಆಗ್ತಾರೆ. ಬಟ್ ಏನಂತಂದ್ರೆ ಇದು ಯಾರಿಗೆ ಬಂದು ಬೀಳುತ್ತೆ ಅಂತ ಜುಗಲ್ ಬಂದಿ ಸಾರಿ, ಈ ರಜತ್ ಮತ್ತೆ ಇವರು ಯಾರು ಭವ್ಯಗೆ ಬೀಳುತ್ತೆ. ಭವ್ಯನ ಎಲಿಮಿನೇಟ್ ಮಾಡ್ತಾರೆ ಅನ್ನೋದು ಸಾಕಷ್ಟು ರೀತಿಯಾದಂಥ ಮಾಹಿತಿ ಸಿಗ್ತಾ ಇದೆ. ನೋಡೋಣ, ನನಗೂ ಅಂಟಿಲ್ ಅನ್ಲೆಸ್ ದ್ಯಾನ್ ಈಗೇನು ಎಪಿಸೋಡಲ್ಲೇ ಗೊತ್ತಾಗ್ಬೋದು ಯಾರು ಭವ್ಯ ಗೌಡನೇ ಎಲಿಮಿನೇಟ್ ಆಗ್ತಾರೆ ಅಂತ ಹೇಳಿ ತುಂಬ ಜನ ಹೇಳ್ತಾ ಇದ್ದಾರೆ, ತುಂಬ ಜನ ಪ್ರೆಡಿಕ್ಟ್ ಮಾಡ್ತಾ ಇದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಭವ್ಯ ಹೋಗ್ಬೇಕಾ ಅಥವಾ ಭವ್ಯನೇ ಇರಬೇಕಾ? ಟಾಪ್ 2 ಟಾಪ್ 3 ಅಲ್ಲಿ ಅವ್ರು ಬರಬೇಕಾ ಅಥವಾ ರಜತ್ ಮನೆಗೆ ಹೋಗ್ಬೇಕಾ? ನೋಡಿ, ಏನು ನಿಮ್ಮ ಅನಲೈಸೇಷನ್ ಏನಿದೆ ಅದ್ರ ಬಗ್ಗೆ ಕಾಮೆಂಟ್ ಮಾಡ್ತಾ ಹೋಗಿ ಅಂತ ಹೇಳ್ತಾ, ಜೊತೆಗೆ ಈಗ ಓಕೆ, ಎಲ್ಲರೂ ಕೂಡ ಬ್ಯುಸಿ ಆಗ್ಬಿಟ್ಟಿದ್ದೀರಿ ಈ ಒಂದು ಇದನ್ನು ನೋಡಲಿಕ್ಕೆ, bigg boss ನ ನೋಡಲಿಕ್ಕೆ. ಸೊ ಏನಂತಂದ್ರೆ ಇವತ್ತು ಮತ್ತೆ ನಾಳೆ ಅಷ್ಟೇ ಕಣ್ರಿ bigg boss ಸಂಚಿಕೆ ಇರೋದು. ಯಾರು ವಿನ್ನರ್ ಆಗ್ತಾರೆ ಅನ್ನೋದನ್ನ ನಾಳೆ ಇಷ್ಟೊತ್ತಿಗಾಗಲೇ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ನನಗಂತೂ ಬೇಗ ಗೊತ್ತಿರುವಂಥ ವಿಚಾರ. ನೋಡೋಣ ಮತ್ತೆ ನೆಕ್ಸ್ಟ್ ಅಂತಂದರೆ ನಾನೇನು ನಾಳೆ ಅಂತ ಸಿಗಂಗಿಲ್ಲ ಲೈವಲ್ಲಿ, ಈಗಲೇ ಇನ್ನೊಂದು ಬ್ರೇಕಲ್ಲಾದರೂ ಸಿಗ್ಬೋದು, ಅಥವಾ ಕಟ್ಟ ಕಡೆಯೋದಾಗಿ ನಾನು ಈ ಒಂದು ಎಪಿಸೋಡ್ ಏನು ಹೋಗ್ತಾ ಇದೆಯಲ್ಲ ಇದು ಮುಗಿದ ನಂತರ ನಾನು ಲೈವ್ ಬಂದೇ ಬರ್ತೀನಿ. ಪ್ಲೀಸ್ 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 ನನ್ನ ಲೈವ್ನ ವಾಚ್ ಮಾಡಿ, ನನ್ನ ಲೈವ್ನ ಲೈಕ್ ಮಾಡಿ ಅಂತ ಹೇಳ್ತೀನಿ. Thank you so much. Next ಲೈವಲ್ಲಿ ಸಿಗೋಣ. Thank you, thank you, thank you. Bye bye bye.